Plate. Hi, good evening ಮಾತೆರೆಗ್ಲ. Karavali kitchen and vlog YouTube ಚಾನಲ್ಗೆ ಮಾತೆಗ್ಲ ಸ್ವಾಗತ. ಇನಿ sunday. Sunday ಬಂಡ ಪಿದೆ ಪೋರ್ಲ ಒಂದು ಜಾಸ್ತಿ ಜೋರು ವರ್ಷ ಬರೋದುಂಡು. ಒಂಥರ ಒಂಥರ ಸಿಮ ಸಿಮ, ಒಂಥರ ಉರು ಉರು, ನರಕ ನರಕ ಒಂದುಂಡು. ಪಂಡ ಜಾಲಕ್ಕೆ ಜಪ್ಪರಿ ಜತೆ ಅಂಚ ಚಿಂಟು ಚಳಿಯ ಒಂದುಂಡ. ಅಂಚ ಯಾನಿನಿ ಈ ಅಂಕಿತೆ ಗ್ರೂಪ್ ಉಂಡು ಮಾಮಿನ ಇಲ್ಲಲ್ಲ, ಅಂಚ ಅದು ಅಡೆ ಪೋಡು. ಅಂಚ ಎಂಚ ಈ ಚಳಿಟ್ ಪೋಪಿನ ಅಂದ್ ಮಂಡೆ ಚಾತನ ಹಬ್ಬಿನ ಬರೆ ಬಂಡೆ ಅರ್ಪೆ ಬಂಡೇರು ಬಾಡಿಗೆ ಪೋತೇರು. ಬೊಕ ಎಂಕ್ಲ ಅಡಿಗೆಲ ಆತಿಜಿ. ಯಾನ್ ಸೇಮೆದಡ್ಡೆಗೆ ಕಡೆದಿತ್ತೆ. ಒಂಜಿ ಮೆಟ್ಟು ಕರೆಂಟ್ಲ ಪೋಪುಂಡು ಬರ್ಪುಂಡು ಪೋಪುಂಡು ಬರ್ಪುಂಡು. ಬೊಕ್ಕ ಕಜಿಪುಲ ಆತಿಜಿ. ಓ ನೀನೆ ಸುಮಾರು ಉಂಡು.
ಏತುಂಡು ಮನ್ಪರೆ
ಮನೆಲೆಜ್ಜಿ, ಮನೆ ಅತ್ತಿಗೆ ನವಲುಂಡು. ಅಂಚ ಅಲ್ತಿರ್ದು ಪತ್ತೊಂಬರುಡು. ಚಿಕ್ಕಮ್ಮನ ಮನೆ ಅತ್ತಿಗೆ ನಕ್ಲು ಕೊಂದಿತ್ತೇರು ಇತ್ತೆ ಅಲ್ತಿರ್ದು ಪತ್ತೊಂಬರುಡು ಅಡೆಗ್ಲ ಬಾರೆಂಡು. ಆಯ್ಕ ಕಜಿಪುಲ ಆತಿಜಿ ದಾದಮ್ಮೆ.
ಅಮ್ಮ ಅಮ್ಮ ಯಾನ್ ತಿರ್ಗೌಡ ಕಾಪು.
ಹ್ಞೂ ಆ ಕಜಿಪುಲ ಆತಿಜಿ. ಕಜಿಪುಗು ಚಿಕನ್ ಕನವಡು ಪಿರ ಬನ್ನಗ ಗೆತ್ತೊನು ಚಿಕನ್. ಅಂಚ ಸೇಮೆದಡ್ಡೆಗ್ ಕೋರಿ ಸಾರು ಮಲ್ಪೊಡು. ತೂಡು ಎಂಚಿನ ಪೂರ ಆಪುಂಡು. ಈ ಚಳಿಟ್ ಎಂಕ್ ಒವು ಬೇರೆ ಮಲ್ಪೆರ್ಲ ಮನಸ್ಸು ಇಜ್ಜಿ. ಓಕೆ, ತೂಕ ಹೆಂಚಿನ ಆಪುಂಡು ಬಂದು. ಎಂಕುಲು ಪೋನಗನೆ ಚಿಕನ್ ಆರ್ಡ್ರ್ ಮಲ್ತ್ ಪೋಯ. ದಾಯೆ ಪಂಡ ಪಿರ ಬನ್ನಗ ಅಕುಲು ಮಲ್ತ್ ದೀಪೆರ್, ಇಜ್ಜಿಂಡ ವೆಯ್ಟ್ ಮಲ್ಪೊಡು ಅಂದು. ಅಂಚ ಗ್ರೂಪು ಸೈನ್ ಪೂರ ಪಾಡ್ದ್ ಬೊಕ್ಕ ಮಣೆಲ ಪತ್ತೊಂಬತ್ತ. ಅಂಚಾದ್ ಇತ್ತೆ ರಿಟರ್ನ್ ಬನ್ನಗ ಚಿಕನ್ ಪತ್ತೊಂದು ಇಲ್ಲಗ್ ಬತ್ತ. ಹಾಯ್ ಮಾತೆರೆಗ್ಲ, ಇಲ್ಲಾಗ ರೀಚ್ ಆಯ್ತ. ರೀಚ್ ಆದ್ ಯಾನ್ ರಪ್ಪ ಬೆಂದ್ರು ಸುಬಾಡಿಯೆ. ದಾಯೆ ಪಂಡ ಏನ ಬೇಕಾಡೆ ನೆರೊನ್ ನೆರೆ ನೆರೊಂತೇರು ಪೊರ್ತು ಕಂತೊದು ಮೀ ಮೀಪಾಯರ ಜಬಾಲೇನು ಒಂದು ಚಳಿ ಅತ್ತ ಸಿಮ ಅತ್ತ ಪಂದ್. ಅಂಚಾದ್ ರಪ್ಪ ಬೆಂದ್ರು ಸುಬಾಡಿಯೆ. ಬನ್ನಗ ಚಿಕನ್ ಪತ್ತೊಂಬತ್ತ. ನೆಟ್ಟ ರಡ್ಡ್ ಕೆಜಿ ಮುಟ್ಟ ಮುಟ್ಟ ಉಂಡುಗೆ. ಅಂಚಾದ್ ಒಂತೆ ಟಿಕ್ಕದ ಐಟಮ್ಲ ಪತ್ತೊಂಬತ್ತ. tikka ಮಲ್ಪೊಡುಂದು ಟಿಕ್ಕದ ಐಟಮ್ಲ ಪತ್ತೊಂಬತ್ತ. ನೆಕ್ ಎಕ್ಸ್ಟ್ರಾ ಏನ ಪಾಡ್ರೆ ಉಂಡ ಗೊತ್ತುಜಿ, ದಾಲ ಪಾಡ್ರೆಜ್ಜಿ. ಚಿಕನ್ ಟಿಕ್ಕದ ನೆಟ್ಟೆ ಉಂಡು ಫುಲ್ಲು. ಉಂದೇನೆ ಯಾನ್ ಪಾಡ್ನು. ಬೊಕ ಚುರ್ಕೊಜ ಪುಂಜಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡ್ನು. ಬೊಕ ಯಾನ್ ಸೇಮದಡ್ಡೆಗ್ ಅರಿ ಕಡೆ ದೀತೆ. ತುಲೆ ಮೂಲು ಸೇಮದಡ್ಡೆಗ್ ಅರಿ ಕಡೆ ದೀತೆ. ಯಾನ್ ಸೊಸೈಟಿದ ಉರ್ಪೆಲ್ ಪಾಡ್ನಿ. ಒಂದು ಪುಡಿ ಮಲ್ಪರೆ ಆಪುಂಡು, ಬಟ್ ಯಾನ್ ಒಂಚೂರು ಕುಂದಾವೆ. ದಾಯೆ ಪಂಡ ಒಂಚೂರು ನೀರು ಆತಂಡು, ಐಕೋಸ್ಕರ ಯಾನ್ ಕುಂದಾವೆ. ಕುಂದಾದ ಯಾನ್ ಬೊಕ್ಕ ಬೇರ್ ದೀಪೆ. ನಮ್ಮ ಫಸ್ಟಿಗೆ ಎಂಕ್ ಕೋರಿದ ಕಜಿಪಿತ್ತೆ ರಪ ರಪ್ಪ ಆವೊಡು. ಐಕೋಸ್ಕರ ಯಾನ್ ಫಸ್ಟಿಗೆ ಯಾನ್ ರಪ ರಪ ಸಾಮಾನ್ ಜಪ್ಪುವೆ. ಕೋರ್ದ ಸಾಮಾನ್ ಜಪ್ಪುನ ಯಾನ್ ಯಾನ್ ಶೇರ್ ಮಲ್ಪುಜಿ. ದಾಯೆ ಪಂಡ ಆಲ್ರೆಡಿ ಅನ್ನ ವೀಡಿಯೋಡೆ ಅನ್ನ ಕೋರ್ದ ಸಾರು ಕೋರ್ದ ಗಸಿ ಫುಲ್ಲು ಯಾನ್ ಶೇರ್ ಮಲ್ದೆ. ಐಕೋಸ್ಕರ ಯಾನ್ ಆ ವಿಡಿಯೋ ನಾನು ಶೇರ್ ಮಲ್ಪುಜಿ. ಐದು ಬೊಕ್ಕ ದಾದಾಂಡ್ ಪೂರ ಯಾನ್ ಖಂಡಿತ ಪೂರ ಶೇರ್ ಮಲ್ಪುವೆ. ಓಕೆ, ನನ್ನ ರಪ್ಪ ರಪ್ಪ ಅಡಿಗೆನೆ ಸ್ಟಾರ್ಟ್ ಮಲ್ಪುಗ.
ಯಾನ್ ಕೋರಿಗ್ ಸಾಮಾನ್ ಜತ್ತೆ. ಸಾಮಾನ್ ಜಪ್ಪುನಗ ಕಡೆಯರೆ ಕರೆಂಟ್ ಇಜ್ಜಿ, ಫುಲ್ಲು ಟೆನ್ಷನ್ ಆಂಡ್. ಪಂಡ ಟೈಮ್ ಆತುಂಡು, ಆಜರೆ ಕರಿದುಂಡು. ಇತ್ತೆ ಯಾನ್ ಕೋರಿನ್ ಲಾಯ್ಕ್ ಮಲ್ತ್ ದೆಕ್ಕ್‌ದ್ ಯಾನ್ ಸಪ್ರೇಟ್ ಮಲ್ತೊಂದುಲ್ಲೆ. ಐಟ್ ಒಂಜಿ tikka ಮಲ್ಪೊಡು. ಟಿಕ್ಕಗ್ ಯಾನ್ ಇಲ್ಲದ ಮಸಾಲೆ ಯೂಸ್ ಮಲ್ತೊಂದಿಜ್ಜಿ, ಅಂಗಡಿದ ಪುಡಿಯೇ ಪಾಡುನು. ದಾಯೆ ಪಂಡ ಅವು ದಾಲ ಆತ್ ಖಾರ ಇಜ್ಜಿಗೆ. ಬೊಕ್ಕ ಖಾರದ ಪ್ರಶ್ನೆ ಅತ್ತ್, ಎಂಕುಲು tikka ಮಲ್ಪರೆ ಎಂಕ್ಲೆಗ್ ನಿಜವಾದ್ ಗೊತ್ತುಜ್ಜಿ. ಒಟ್ರಾಸಿ ಮಲ್ತುದು ಬಂಜಿ ಹಾಳಾಪಿನೆಕ್ ಐತ ಮಸಾಲೆನೆ ಪಾಂಡ ಎಡ್ಡೆ ಐಕೋಸ್ಕರ ಯಾನ್ ಐತ ಮಸಾಲೆನೆ ಯೂಸ್ ಮಲ್ತೊಂದುಲ್ಲೆ. ಫಸ್ಟ್ ಕೊಜಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡ್ದು ಬೊಕ್ಕ ಟಿಕ್ಕದ ಮಸಾಲ ಪಾಡೊಂದುಲ್ಲೆ. ಎಂಕ್ ಕಲರ್ ಒಂಥರ ಡಲ್ ಆಂಡ್, ಐಕೋಸ್ಕರ ಯಾನ್ ಒಂಚೂರು ಕಲರ್ದ ಪೊಡಿ ಪಾಡಿಯಾನ್. ಬೊಕ್ಕ ಒಂಜಿ ಪತ್ತ್ ಪದಿನೈನ್ ಪೀಸ್ ದಾತ್ ಯಾನ್ ಮುಲ್ಪ ಚಿಕನ್ ಪೀಸ್ ಪಾಡೊಂದುಲ್ಲೆ. ಅವು ಮಲ್ಲ ಮಲ್ಲನೆ ಪೀಸ್ ಯಾನ್ ಕಟ್ ಮಲ್ದಿಜಿ. ಬೊಕ್ಕ ಎಲುತ ಪೀಸ್ ಲೆತ್ತುಂಡು ಐಟ್ ಒಟ್ಟಿಗೆ ಯಾನ್ ಪಾಡ್ದ್ ಯಾನ್ ಮಿಕ್ಸ್ ಮಲ್ತ್ ದೀವೊಂದುಲ್ಲೆ. ಒಯ್ರ್ದಲ ಎಂಕ್ ಮಲ್ಲ ಟೆನ್ಷನ್ ಆಯಿನಿ ಪಂಡ ಬಂದದನೆ. ಉಂದು ಬಂದ ಫುಲ್ಲು ನೀರಾದಿತ್ತುಂಡು. ಎಂಕ್ ಐನ್ ಕುಂದಾವುನನೇ ಪ್ರ ಮಲ್ಲ ಪ್ರಶ್ನೆ. ದಾಯೆ ಪಂಡ ಎಂಕ್ ಅವು ಬಾಜನಲ ಯಾನ್ ಕುಂದಾಯೆರೆ ಎಲ್ಯಲ ದೀತಿನಿ. ಬೊಕ್ಕ ಯಾನ್ ಸೊಸೈಟಿದ ಉರ್ಪೆಲ್ ಪಾಡ್ದಿನಿ, ಅವು ಏತ್ ಕುಂದಾಂಡಲ ಅವು ನೀರು ನೀರೇ ಆವೊಂದು ಪೋವೊಂದಿತ್ತುಂಡು. ಎಂಕ್ ಮಸ್ತ್ ಟೆನ್ಷನ್ ಆವೊಂದಿತ್ತುಂಡು, ಯಾನ್ ಉನ್ಪಿನರಿಯೇ ಪಾಡ್ದೆ ಪಂದ್. ಫೈನಲ್ ಅದು ಕರೆಂಟ್ಲ ಬತ್ತುಂಡು, ಕಜಿಪುಲ ಕಡೆಯರೆ ಪಾಡಿಯೆ. ನೀರು ಕೊದ್ದೆರ್ದಿತ್ತೆ, ಕೊದ್ಯೊಂದುಂಡು. ಕಜಿಪು ಕಡೆಯರೆ ಪಾಡ್ದೇನೆ. ಪಂಡ ಇತ್ತೆ ಬಂದ್ ಮಲ್ತೇನೆ ಗ್ರೈಂಡರ್. ಕೈಟೆ ಕರಡಾಂಡ್ ನಿಜವಾದ್. ದಾಯೆ ಪಂಡ ಕರೆಂಟ್ ಇಜ್ಜಾಂಡ್ ಒಂಜಿ ಮೈಟ್ ಫುಲ್ಲು ಕೈಟ್ ಕರಡಾಂಡ್. ಓಕೆ, ಹಂಗ ಟೆನ್ಷನ್ ಆದ್ ಬೋಡ ಎಂಕ್ ಬಂದಲ ನೀರು ಆತಂಡ್. ಐಕೋಸ್ಕರ ಎಂಚಿನ ಮಲ್ಪುನುಂದು. ಸೊಸೈಟಿ ದಾರಿ ಫುಲ್ ಅಂಟದುಂಡು. ಅಡ್ಡೆ ಎಂಕ್ ಎಂಚಿನ ಆಪುಂಡು ನಿಜ ಅದು ಗೊತ್ತುಜ್ಜಿ. ರಪ ರಪ ಮಲ್ತ್ ದೀಕ. ಸೇಮಿದಡ್ಡೆ ಮನೆತಲ ಒಂಜಿ ಮಲ್ಲ ಅವಸ್ಥೆನೆ. ದಾದ ಪಂಡ ಅತ್ತಿಗೆ ಅವ್ಲು ಪುಂಡಿ ಮಲ್ಪೆರೆ ಇತ್ತೆರ್. ಆರ್ ಪುಂಡಿ ಮಲ್ಪೆರೆಂದು ಯಾನ್ ಮಣೆ ಕೇಂದಿನಿ, ಸೇಮೆದಡ್ಡೆದ ಮಣೆ. ಆಂಡ ಆರ್ ಪಾಪ ಪೋನಾಗ ಅಡೆಗ್ ಬಿನ್ನೆರ್ ಬತ್ತಿತ್ತೆರ್. ಪುಂಡಿ ಮಲ್ಪುನ ಸಮತ್ ಪಂದ್ ಆರ್ ಲ ಸೇಮಿದಡ್ಡೆ ಮಲ್ಪೆರೆ ರೆಡಿ ಆಯೆರ್. ಅಂಚಾದ್ ಪಾಪ ಮಸರ ಮಸರಗ್ ಆರ್ನ ಸೇಮಿದಡ್ಡೆ ಮಲ್ತುದು ಎಂಕ್ ಕೊರಿಯೆರ್. ತೂಲೆ ಮುಲ್ಪ ಅಡ್ಡೆಲ ಬೇಯ್ತುಂಡು. ಕಜಿಪು ಕಡ್ಯಾರ ಪಾಡ್ದೆ, ಅಡ್ಡೆ ಬೇಯ್ತುಂಡು. ಎನ್ನ ಹಬಿ ಬೈಜೆರ್ ಫೋನ್ ಮಲ್ತೇನ್ ಓಲ್ಲರಂದು. ಇತ್ತೆ ಬರೊಂದುಲ್ಲೆ ಬಂಡೇರ್. ನನ ಅವು ಜಾಸ್ತಿ ಬೇಯ್ತುಂಡ ಜಪ್ಪುಜಿ. ಅಂಚ ಸ್ಲೋ ದಿಯೆ ಫುಲ್ಲು. ಅರಿಪುಲ ಸಣ್ಣ ಉಂಡು. ಫುಲ್ಲು ಕೈಟ್ ಕಾರ್ಡ್ ಇನಿ ಬೇಲೆ ನಿಜವಾದ ಫುಲ್ಲು ಉಲ್ಟ ಪಲ್ಟಾಂಡ್. ಅಂಚ ಫುಲ್ ಟೆನ್ಷನ್ ಆಂಡ್. ಎಂಕ್ ಪಂಡ ಯಾನ ಏಲ್ ಎನ್ಮಂಟೆರ್ದೊಕ್ಕ ಫ್ರೈಕ್ ಪೂರ ಉಲೈ ಬರ್ಪೆ, ಬಟ್ ಯಾನ್ ಕಜಿಪು ಗುಂದು ಉಲೈ ಬರ್ಪುಜಿ. ಇನಿ ಗಂಟೆ ಏಲರ ಎನ್ಮ ಅಂಟೆ ಅವಂದು ಬತ್ತುಂಡು. ಅಂಚ ಕಜಿಪು ಕಡೆಯರ್ ಬರ್ದೆ. ಎಂಕ್ ಒಂಥರ ಕಿಚನ್ ರೂಮ್ ಮನ ಒಂಥರ ಟೆನ್ಷನ್ ಆಪುಂಡು ಎಂಕ್. ಒಂಜಿ ಎನ್ಮಂಟೆ ಒರ್ಮಂಟೆ ಅನಾಗ ಅಡಿಗೆ ಬೇಲೆ ಆತಿಜ ತಂದು ಫುಲ್ ಟೆನ್ಷನ್. ಅಂಚ ಓಕೆ, ನಾನು ರಪ ರಪ ಚೂರು ಯಾವ ಸಣ್ಣ ಏನ ಯಾನ್ ಗೆಪ್ಪುವೆ. ಚಿಕನ್ಲ ತುಲೆ ಈ ತೂರಿದಂಡು.
ಒಂತೆದಿಯೆ ಚಿಕನ್ಗೆ ಬೊಕ್ಕ ಕೆಲವು ಯಾನ್ ಇನಿ ಪೀಸಲ್ನ ಕಟ್ ಮಲ್ದಿಜಿ ಫುಲ್ ಪಂಡ ಎಂಕ್ ಫುಲ್ ಟೆನ್ಷನ್ ಪಂಡ ಕರೆಂಟ್ ಪೋಂಡತೆ ನಾನು ಏತ್ ಗಂಟೆ ಬರ್ಪುಣ ಎಂಕ್ ಫುಲ್ ಟೆನ್ಷನ್. ಅರ್ಜೆಂಟ್ ಅರ್ಜೆಂಟ್ ಪೂರ ಕಡೆಯರ ಪೂರ ಪಾಡಿ ಎಣ್ಣೆಲೆ ಇಜ್ಜಾಂಡ್ ಒಂಜಿ ಮೈಟಲೆ ಹಬ್ಬಿ ಬತ್ತೀರ ಒಂದು ತೋಜುನತೆ ನಿಕ್ಲೆ ಎಣ್ಣೆಲೆ ಇಜ್ಜಾಂಡ್ ಒಂಜಿ ಮೈಟ್ ಯಾನ್ ಒಂಚೂರು ಎಣ್ಣೆಡೆ ಯಾನ್ ಮಸಾಲ ಪೂರ ಫ್ರೈ ಮಲ್ತೀನಿ. ಯಾನ್ ಕೋರಿಗೆ ಜಾಸ್ತಿ ಎಣ್ಣೆ ಪಾಡ್ನು ಆಂಡ ಒಂಚೂರು ಎಣ್ಣೆಡಿ ಅಡ್ಜಸ್ಟ್ ಮಲ್ತೆ ಒಂಥರ ಕಜಿಪು ಎಂಚ ಆಪುಂಡು ನಿಜವಾದ ಎಂಕ್ ಗೊತ್ತುಜಿ. ಓಕೆ ತುಕ ಹಬ್ಬಿ ಬತ್ತೇರು ಒತ್ತುಗರ ಬರಪ್ಪ. ಹಬ್ಬಿ ಎಣ್ಣೆ ತಂದ್ರ ಎಂದ ಸುಳ್ಳು ನೋಡ್ಸಿ. ಓ ಗತ್ತು ಪತನ್ ಗಹನ್ ಪೋ ಎಂಕ್ ಎಣ್ಣೆ.
ಎನ್ನ
ಹಾ ಇಲ್ಲಿ ಕೊಡಿ.
ಎಂಕ್ ರಡ್ ರಡ್ಡು.
Thank you. Akash mills ಒಂದು ಎಣ್ಣೆ
ಗೊತ್ತು ಮಾರ್ರೆ, ಅಂಗಡಿ ಇವರ ಬಂದತೇನೆ ಐತಾರಲ್ಲ ಪಂಡ ಅರ್ಥ
ಒಂದು ಒಲ್ತು ಬತ್ತಾತೀನಿ.
ನೋ.
ನೀನ್ ಎಂತದ ಸೌಂಡ್ ಜೋರ್ ದಿಯೋ ಇಡುದು? ಜೋರೆಂತ ಸೌಂಡ್ ಇಡುದು ನೀನು?
ಹೋಗು ನೀನು.
ಶಾಲೆ ಏನ ಕಲ್ಪ ಅಂತ.
ನೀನು ಹೋಗೆ.
ಏ ಸಾಲೇಳು ಸಾರಿ ಕಲ್ಪಂದೆ ಅಪ್ಪ ಇಂಗ್ಲೀಷ್ ಬರೋ ಅಪ್ಪ ಸಾರಿ ಕನ್ನಡ ಬರೋದಿತ್ತು
ಇತ್ತೆ ಬಿಟ್ಟೆ.
ಇತ್ತೆ ಬುಡ್ತುನದ ಅಂಚಾದ ಫುಲ್ ಕನ್ನಡ ಫ್ಲಾಪ್. ಓಕೆ ಬಲಿ ಬಲಿ ಅಡ್ಡಿ ಹೊತ್ತು ಗಟ್ಟಿ ಅಡ್ಡಿ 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 ಹೊತ್ತುದು ರೆಡಿ ಲಾಂಡ್. ಯಾನ್ ಸೇವದಡಿ ಈತ್ ಲಾಯ್ಕ್ ಆಪುಂಡು ಬಂದು ಯಾನ್ ಖಂಡಿತ ಎಂದಿಜ್ಜಾಂಡ್. ಯಾನ್ ಜಪ್ಪಂದೊಂದು ಲೆಕ್ಕ ಬಾಡಿಯೆ ಆ ಪಂಡ ಫುಲ್ಲು ಅಂಟುದಿತ್ತಂಡ ಮುಲ್ಪ ತುಲೆ ಕೋರಿದ ಸಾರ್ಲ ರೆಡಿ ಆತಂಡ್. ಮಸ್ತ್ ಲಾಯ್ಕ್ ಆತಂಡ್ ಕೋರಿದ ಸಾರು. ಆಮಸರ ಮಲ್ತನಲ್ಲ ಕಜಿಪು ಎಡ್ಡೆ ಆತಂಡ್. ಎನ್ನ ಮೀದು ಪೂರ ಫ್ರೆಶ್ ಅಪ್ ಆಂಡ್. ಹಬ್ಬಿ ಅಲ್ಪ ಪಿದೈ ಸೂಪತ್ತಾದೇರು ಹಂಚಿಡ್. ಓಕೆ ಮುಲ್ಪ ಯಾನ್ ಒಂದುಲ ದೆತ್ತೆ ಟಿಕ್ಕದ. ಓಕೆ ಕೊನೊಕ್ಕ ಪೊಯ್ ಹಬ್ಬಿ ರೆಡಿಯಾ ರೆಡಿಯಾ ನೀಂತ ನಿಕ್ ಪಾಡ್ಲೆ ಉಂಡವು ಸ್ಟಿಕ್.
ಹ್ಮ್.
ಹಾಂ
ಉಂಡು ಬಟರ್ ಉಂಡು ಬಟರ್.
ಬಟರ್ ಇಲ್ಲ ದೂರ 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 ಬಾಡ್ಲೆ ಎಣ್ಣೆ ಕನಪೆ ಐಟು ಒಂಜಿ
ಎಣ್ಣೆ ಎಣ್ಣೆ ಅಂಡಲ ಬೋಡರೆ.
ಟಿಂಗ ಟಿಂಕ.
ಟೋಟಲ್ ಹದಿನೇಳ ಹದಿನೈದು ದನ ಪೀಸ್ ಉಂಡು ಲೆಕ್ಕ ನಾಲ್ ಏತುಂಡವು ಸ್ಟಿಕ್ ನಾಲ್ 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 ಆತ ನಾಲ್ ನಾಲ್ ಪಾಡ್ಲೆ.
ಒಂಜಿ ರಡ್ಡು ಮೂಜಿ ನಾಲು ನಾಲು.
ಗುರುಜ ಅಂಚನೆ ಪಾಡ್ಲೆ ಇಲ್ಲ.
ಆಯಿಲ್ ಉಂಡು.
ಹ್ಞೂ ಆಯ್ತು ಕನಪೆ ನಮಕ್ಲಿ ಒಂಜಿ ಮೀಟರ್ ಗೆತ್ತು ನೋಡಿ ಈ ಐಟಮ್ ಅದಾ
ಆಯಿಲ್.
ಹ್ಮ್.
ಎಡ್ಡೆ ನಮಕ್ಲು ಒಂಜಿ ಗೆತ್ತು ನೋಡಿ ಬುರಂದತ್ತ ನನ್ನ
ಈ ಬಾನಿ ಬೊಕ್ಕ ಬೂಡು.
ಅಡ್ಜಸ್ಟ್ ಮಂದಿ ಲೈಕ್ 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 ನಾ ರಡ್ಡು ಉಂಡು. ಹ್ಞೂ, ಬುರು ಬುರ್ಜಿ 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 ಬುರ್ಜಿ.
ಹ್ಮ್.
ವೇಟ್ ಗಹನ. Very good idea.
ಚಕ ಚಕ ಚಾಂಗ್ ಚಕ ಚಕ ಚಾಂಗ್ ಚಕ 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 ಚಕ. ಒಂಜಿ ಪುನಃ.
ಹ್ಞೂ.
ಇದೆ ಒಂಜಿ ಪುನಃ.
ಶೈಕ್ ಅಡ್ಜಸ್ಟ್ ಮಂದಿ ಏಕೆ ಅಪ್ಪಜಾ.
ಅಂಚಿ ಬೋಡ ಅಂಚಿ.
ಹ್ಞೂ, ತುಲೆ ಅವಿಂಚಿನ ಗೀತಿಲ್ಯಾ.
ಚಿಂಟು.
ಆಯ್ತಾ, ಮಸಾಲೆ ಉಪ್ಪಡ tikka. ಗಾಲಿ ಬಾಡ್ರೆ ಜನ ಬೈಜೇರು, ಕೈ ದೆಕ್ಕೆರೆ ಬೈಯರು, ಗಾಲಿ ಬಾಡುವೇರು. ಯಾನ ಅತ್ತೆಟ ಎಣ್ಣೆ ರೆಡಿ ಮಲ್ತ್ ಕನಪೆ.
ರು
ಮುಲ್ಲ ಬಾಡ್ಲೆ ಇಂಚಿಡು ಗಾಲಿ. ಹ್ಞೂ, ಚಿಂಟು ಪಿರೊಂತುಲೆ ಪಿರೊಂತುಲೆ.
ರು.
ಮುಲ್ಪ tikka ರೆಡಿ ಆವೊಂದುಂಡು ಅಬ್ಬಿನ. ಒಂದೊಂಜಿ ರೂಮ್ ಇತ್ತಿನೆಟ್ ಲಾಯ್ಕ್ ಆಂಡದ ಅದೇ. ಒಂದೊಂಜಿ ಸಪ್ರೇಟ್ ರೂಮ್ ಉಲೈಡ್ ಬಂಡ ಉಲೈಡ್ ಮಲ್ಪರೆ ಆಪುಜಿ. ಮೆಲ್ಲ ಮೆಲ್ಲ ಒಂಜಿ ಕಿಟಿ ರಟ್ಟು ನೇಟ್ ಆಪುಜಿ ಮಾರೆ. ಏಯ್ ಏಯ್,
ಏ ಬಾಬಾ, ರಡ್ಡಿರ್ದಿಲ್ಲ ಇದೆ ಒಂದೇರ್ದಿಲ್ಲ.
ಅಂದವೇ. ಒಂದು ರಡ್ಡು ಪೀಸ್ ಕಾಂಡಿಗೆ ಗಿಪ್ಪುಗ ತಿನ್ಕ ಕೆತ್ತದ.
ಏ ಬಾಬಾ, ಫ್ಯಾನ್ ಬಂದ ಪರವನ್ನಿ.
ಎಲ್ಲೆಲ್ಲ ಪೀಸ್ತೀನಿ ಹೊರನೆ ಬಾಯ್ ಬಾಡು.
ಒಂದು ಕಾಯಿಂಡ ಒಂದು ಗಿಪ್ಪುಗ. ಒಂದಲ್ಲ ಕಾಯಿಂಡ ಗಿಪ್ಪುಗ. ಕಾಮ್
ದಾದೆ.
ಬೋಡಾ.
ಬೊಕದಿನ್ ಕಾಯಂ.
ಹಾಂ, ಹ್ಞೂ, ಎಡ್ಡೆ ಆಪುಂಡು.
ವಾಂಟು ಪಪ್ಪಾಯ ಗಡ್ಡೆ ಬೆಚ್ಚ ಬೆಚ್ಚ ನೋಡಿ. ಚಿಂಟು ಬಲ. ಹ್ಮ್
ಬೊಕ್ಕ ತಿನ್ಪೆ. ಸೇಮ್ ತಿನ್ಬಾಯಿ ಬೊಕ್ಕ.
ತಿನ್ನೆತ್ತೆ.
ಬೊಡ್ಚಿದೆ ಬೊಕ್ಕ ತಿನ್ಪೆ ಬೊಕ್ಕ.
ಬೆಚ್ಚ ಬೆಚ್ಚ ತಿನ್ನೆ ಬಲೆ.
ಬೊಕ್ಕ ಬೊಕ್ಕ ಬೊಕ್ಕ.
ಎಂಗ್ಲ ಚಿಕನ್ tikka ರೆಡಿ ಅಂಡ್ ತುಲೆ. ಒಂದೊಂಜಿ ಚೂರು ಬೇಯ್ದಿಜಿ, ಸೊ ಎಂಗಳು ಡೈರೆಕ್ಟ್ ಸೇಮದಡ್ಡೆ,
ಕೋರಿ ಸಾರು.
ಕೋರಿ ಸಾರು,
ಬೊಕ್ಕ ಟಿ ಬೊಕ್ಕೊಂಜಿ tikka.
ಬೊಕ್ಕ ಬೊಕ್ಕೊಂಜಿ Tikka ಲಿಂಬೆದಲ್ಲಿ ಪಾಡೊಂದುಲ್ಲಾನ.
ಅಲ್ಲ ಚೂಚಿ ಚೂಚಿ.
ಇಲ್ಲ, ಜಾಸ್ತಿ ಮಾಡೋದು.
ಹ್ಞೂ
ಜಾಸ್ತಿ ಮಾಡೋದು.
ಹ್ಞೂ ಪಿನ ಪ್ಲೇಟ್ ಒಂದು ಗಹನ್ನ ಪ್ಲೇಟ್.
ಬಾ.
ಆಗ ನೀರೇ ಪಾಡುವೆನಂತ.
ಎಂಕ್ ಸ್ಪೂನ್ ಉಂಡು ಪಾಪ.
Take this your spoon.
ಏ, what's this?
ಅವು ಆಯ್ತಾ ಕಬಾಬ್.
ಹೋಯ್ತು ಅಪ್ಪ ಇರೇ ಒಂಜಿ ಪಾಡುವೆ ಪ್ಲೀಸ್. ಒಂಜಿ
ಖಾಲಿ ಸಾರು ಮಾಡಲಮ್ಮ.
ಖಾಲಿ ಸಾರೇ.
ಆ, ಖಾಲಿ ಸಾರು ಖಾಲಿ.
ಖಾಲಿ ಸಾರೇ ಬಾಬಾ.
ಅವು ಎಂಚಿನ ನೀರು?
ನೀರುಳ್ಳಿ ನೀರುಳ್ಳಿ ಅವು ನೀನು ಇತ್ತು ಲೈಟ್.
ಅಲ್ಲ ಮೂಲೆ.
ಸಾರು.
ಪೀಸ್ ಬೊಕ್ಕೇರಿಗೆ ಎಂಕ್ ತಿಂದ್ರಣ ಮಾರಾಯರೆ.
ಓಕೆ ರೀ ನಿಕ್ಕಿ. ಏನು ತಿನ್ಪೆ.
ಓಕೆ.
ಒಂಚೂರು ಸಾರು ಆ ಪ್ಲೇಟ್ ಬಾರ್ದು ಕಣ್ಣು.
ಹ್ಞೂ
ಪ್ಲೇಟ್ ಕಣ್ಣು ನನ್ನ ಪೇಪರ್ ತಿನ್ನೋಡ.
ಪೇಪರ್ಡ್ ಮುಂಚೆ ತಿನ್ನೋರ್ಚಿ, ಒಂಜಿ ದೆತ್ತು ತಿನ್ನೆ.
ಏಮು
ಎಡ್ಡಾತನಾ?
ಹ್ಞೂ.
ಪ್ಲೀಸ್.
ಹಾಂ.
P.
ಆಯ್ತು.
ಹ್ಞೂ ಹ್ಞೂ ಓಕೆ, ಇನಿತ tikka ಸೇಮೆದಡ್ಡೆ ಕೋರ್ದ ಸಾರು ರೆಸಿಪಿಡ್ sunday special ಗೌಜಾಂಡ್ ಅಂಚದು ಇನಿತ ವ್ಲಾಗ್ ನಾನು ಇಡೀ ಎಂಡ್ ಮಲ್ತೊಂದುಲ್ಲೆ.
ಅಮ್ಮ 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 ಅಮ್ಮ, sunday ಏಪಲ್ ಮನ್ಪುವೆ ಸೇವೆ.
ಹ್ಞೂ ಹ್ಞೂ ಓಕೆ ಓಕೆ <laughs> ಇನಿತ ವ್ಲಾಗ್ ಇಷ್ಟ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ನಮಸ್ತೆ.